ನೀನು ಈಗ ಕೇಳ್ತಿರೋ ಈ ಮಾತುಗಳು ನಿನ್ನ ಜೀವನ ಬದಲಿಸೋ ಶಕ್ತಿ ಹೊಂದಿವೆ. ಒಮ್ಮೆ ಯೋಚಿಸಿ ನೋಡಿ, ಇಂದು ನೀನು ಮಾಡೋ ಚಿಕ್ಕ ಪ್ರಯತ್ನ ನಾಳೆ ನಿನ್ನ ದೊಡ್ಡ ಗೆಲುವಿಗೆ ಕಾರಣ ಆಗಬಹುದು. ನಾವೆಲ್ಲರೂ ಜೀವನದಲ್ಲಿ ಒಮ್ಮೆ ಅಷ್ಟೇ ಅಲ್ಲ, ಹಲವಾರು ಬಾರಿ ಸಾಧ್ಯವಿಲ್ಲ, ನನ್ನಿಂದ ಆಗೋದಿಲ್ಲ, ನನಗೆ ಅದೃಷ್ಟ ಇಲ್ಲ ಅಂತ ಭಾವಿಸ್ತೇವೆ. ಆದರೆ ಕೇಳೋಣ, ಅದೃಷ್ಟ ಎನ್ನುವುದು ಕಾದು ಕುಳಿತವರಿಗೆ ಸಿಗೋದಿಲ್ಲ, ಶ್ರಮ ಪಟ್ಟವರಿಗೆ ಸಿಗೋ ಫಲ. ನಿನ್ನ ಕನಸನ್ನ ಎಲ್ಲರೂ ಹಾಸ್ಯ ಮಾಡಿದ್ರೆ ಚಿಂತಿಸಬೇಡ. ಯಾರು ನಿನ್ನ ಕನಸನ್ನ ನಂಬಬೇಕಾಗಿಲ್ಲ, ಅದನ್ನ ನಂಬೋದು ನೀನು ಸಾಕು. ಯಾವಾಗ ನಿನ್ನ ಮನಸ್ಸು ತೊರೆಯಲು ಹೇಳುತ್ತದೋ ಅಂದಾಗ ನೆನಪಿಸಿಕೋ, ಜಯ ಹೊಂದೋದು ಬಲಿಷ್ಠನಿಗೆ ಅಲ್ಲ, ತೊರೆಯದೆ ಹೋರಾಡುವನಿಗಷ್ಟೇ ಎಂದು. ನಿನ್ನ ಜೀವನವನ್ನ ಬದಲಿಸುವ ಶಕ್ತಿ ಮತ್ತೊಬ್ಬರಲ್ಲಿಲ್ಲ, ಅದು ನಿನ್ನೊಳಗೆಯೇ ಇದೆ. ಹೀಗಾಗಿ ಹಿಂದೆ ನಿನ್ನ ಕನಸಿಗಾಗಿ ಕೆಲಸ ಶುರು ಮಾಡು, ಹಿಂದೆ ನಿನ್ನ ಹೆಜ್ಜೆ ಹಾಕು, ಮತ್ತೆ ನೆನಪಿಸಿಕೋ, ಇದು ನಿನ್ನ ಸಮಯ ಮತ್ತು ಯಾರೂ ಇದನ್ನ ನಿನ್ನಿಂದ ಕಸಿದುಕೊಳ್ಳಲಾಗುವುದಿಲ್ಲ. ಈ ತರಹದ ಮಾತುಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ Like ಮಾಡಿ, ನಿನ್ನ ಸ್ನೇಹಿತರ ಜೊತೆ Share ಮಾಡಿ.